Bhalki ಯಲ್ಲಿ ದಲಿತ ಪರ ಸಂಘಟನೆಗಳ ಬೃಹತ್ ಪ್ರತಿಭಟನೆ. ನ್ಯಾಯಮೂರ್ತಿ ಬಿಆರ್ ಗವಾಯಿ ಪ್ರಕರಣದಲ್ಲಿ ಕಠಿಣ ಕ್ರಮದ ಆಗ್ರಹ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ವಕೀಲ ಕಿಶೋರ್ ರಾಕೇಶ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಸಮಿತಿಯು Bhalki ಯಲ್ಲಿ ಭಾರೀ ಪ್ರತಿಭಟನಾ ಮೆರವಣಿಗೆ ನಡೆಸಿತು. ಪಟ್ಟಣದ ಭಾರತೀಯ ಬೌದ್ಧ ಮಹಾಸಭಾ ಬೌದ್ಧ ವಿಹಾರದಿಂದ ಪ್ರಾರಂಭವಾದ ಪ್ರತಿಭಟನೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧೀಜಿ ವೃತ್ತ ಹಾಗೂ ಬಸವೇಶ್ವರ ವೃತ್ತ ಮಾರ್ಗವಾಗಿ ಸಾಗಿದ ನಂತರ ತಹಶೀಲ್ದಾರ್ ಕಚೇರಿಗೆ ತಲುಪಿತು. ಅಲ್ಲಿ ವಿಲಾಸ್ ಮೋರಿ ಅವರ ನೇತೃತ್ವದಲ್ಲಿ ತಹಶೀಲ್ದಾರರಿಗೆ ರಾಷ್ಟ್ರಪತಿಗೆ ಉದ್ದೇಶಿಸಿದ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಪ್ರತಿಭಟನಾ ಮೆರವಣಿಗೆಯ ವೇಳೆ ಆರೋಪಿ ಕಿಶೋರ್ ರಾಕೇಶ್ ವಿರುದ್ಧ ಧಿಕ್ಕಾರದ ಕೂಗಾಟಗಳು ಮೊಳಗಿದವು. ವಿಲಾಸ್ ವಿ ಮೋರಿ ಅವರು ಮಾತನಾಡುತ್ತಾ, ವಕೀಲ ಕಿಶೋರ್ ರಾಕೇಶ್ ಅವರ ಕೃತ್ಯವು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಗೌರವಕ್ಕೆ ಧಕ್ಕೆ ಉಂಟು ಮಾಡಿದ ಅಕ್ಷಮ್ಯ ಅಪರಾಧವಾಗಿದೆ ಎಂದು ಖಂಡಿಸಿದರು. ಸುಪ್ರೀಂ ಕೋರ್ಟ್ ಪೀಠದ ಮುಂದೆ ನ್ಯಾಯಮೂರ್ತಿಯ ಮೇಲೆ ಶೂ ಎಸೆದು ಹಲ್ಲೆ ಮಾಡಲು ಯತ್ನಿಸಿರುವ ಕೃತ್ಯ ಅಸಭ್ಯ ಮತ್ತು ಸಂವಿಧಾನದ ಆತ್ಮಕ್ಕೆ ವಿರುದ್ಧವಾಗಿದೆ. ಆದ್ದರಿಂದ ತಕ್ಷಣ ಕಾನೂನು ಕ್ರಮ ಜರುಗಿಸಿ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಗಾಯಕ್ವಾಡ್, ಓಂಕಾರ್ ಮೋರೆ, ಪ್ರಶಾಂತಿ ಬಾವಿಕಟ್ಟೆ, ಮನೋಹರ್ ಎಸ್ ಮೋರೆ, ಮಾರುತಿ ಬಾವಿಕಟ್ಟೆ, ಸಂಜು ಕುಮಾರ್ ಬಾವಿಕಟ್ಟೆ, ಅಶೋಕ್ ಗಾಯಕ್ವಾಡ್, ಓಂಕಾರ್ ವಿ ಮೋರೆ, ಕೈಲಾಸ್ ಬಾವಿಕಟ್ಟೆ, ನಾರಾಯಣ್ ರಾವ್ ಮೋರೆ, ಧನ್ರಾಜ್ ಕುಂದೆ, ಸುನಿಲ್ ವಾಂಜ್ರಿ, ರಾಜ್ಕುಮಾರ್ ಬೌದೆ, ಜೈಪಾಲ್ ಬುರಾಳಿ, ತುಕಾರಾಮ್ ದೊಡ್ಡಿ, ರಾಜಕುಮಾರ್ ಚೆಲುವ, ಕಲ್ಲಪ್ಪ ಮೊಳಕೇರೆ, ಪ್ರದೀಪ್ ಗುಪ್ತಾ, ರವಿ ಚೆಲುವ, ಪರಮೇಶ್ ದಂಡೆ, ಸಚಿನ್ ಅಂಬಿಸಾವಿ, ಕಿಶನ್ ವಾಘಮಾರೆ ಸೇರಿದಂತೆ ಅನೇಕ ಯುವ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಂತೋಷ್ ಬೇಲೂರಿ, JB news Kannada, Bhalki.
ಒಕ್ಕೂಟ ಸಮಿತಿ Bhalki ಹಾಗೂ ವಿಲಾಸ್ ವಿ ಮೋರೆ ಅಧ್ಯಕ್ಷರು, ದಲಿತ ಪರ ಸಂಘಟನೆ ಒಕ್ಕೂಟ ಸಮಿತಿ Bhalki, ಇವರೆಲ್ಲರೂ ಕಲಿತು ಈ ಕೊಟ್ಟಿರ್ತಕ್ಕಂಥ ಮನವಿಯನ್ನು ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನ್ಯೂ ದೆಹಲಿ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಾಗುವುದು ಅಂತ ತಿಳಿಸುತ್ತಾ, ತಾವೆಲ್ಲರೂ ಇಲ್ಲಿವರೆಗೆ ಶಾಂತ ರೀತಿಯಿಂದ ಈ ಒಂದು ಪ್ರತಿಭಟನೆ ಮಾಡಿದ್ದಕ್ಕಾಗಿ ತಾಲೂಕು ಆಡಳಿತ ತಮಗೆ ಧನ್ಯವಾದಗಳನ್ನು ಸಲ್ಲಿಸಿ ತಮಗೆ ನಮಸ್ಕರಿಸ್ತೇನೆ.
ಇವತ್ತಿನ ದಿನ ದಲಿತ ಪರ ಒಕ್ಕಟ್ಟು ವತಿಯಿಂದ ಇವತ್ತು ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸರ್ವೋಚ್ಚ ನ್ಯಾಯಾಲಯ ಇವತ್ತು ದೇಶದ ಅತಿ ದೊಡ್ಡ ಯಾವುದಾದ್ರೂ ಇದ್ದರೆ ಅದು ಸರ್ವೋಚ್ಚ ನ್ಯಾಯಾಲಯ ಇದೆ. ಇವತ್ತು ದೇಶನೇ ನಡೆದು ಸರ್ವೋಚ್ಚ ನ್ಯಾಯಾಲಯ ಮೇಲೆ. ಇವತ್ತು ಅಂತ ಒಂದು ಸರ್ವೋಚ್ಚ ನ್ಯಾಯಾಲಯ ಮೇಲೆ ಇವತ್ತು ಒಂದು ಅವಿವೇಕಿ ರಾಕೇಶ್ ಅನ್ನು ಇವತ್ತು ಗವೆ ಅವರ ಮೇಲೆ ಇವತ್ತು ಬೂಟನ್ನು ಎಸಿತಾನೆ. ಅಂದ್ರೆ ಇವತ್ತು ದೇಶ ಯಾವ ಕಡೆ ನಡೀತಾ ಇದೆ ಅಂಬುದು ಇವತ್ತು ನಾವೆಲ್ಲರೂ ವಿಚಾರ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ದೇಶನೇ ಇವತ್ತು ತೆಲಿಬಾಗಿ ಪ್ರತಿಯೊಂದು ಇವತ್ತು ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಇವತ್ತು ಸರ್ವೋಚ್ಚ ನ್ಯಾಯಾಲಯ ಎಲ್ಲಾದ್ರೂ ತಲೆಬಾಗ್ತದಂದ್ರೆ ಇವತ್ತು ನ್ಯಾಯಾಲಯದಲ್ಲಿ ಬಾಗ್ತದ. ಅಂತ ಒಂದು ಎಲ್ಲಕ್ಕ ದೊಡ್ಡದ ನ್ಯಾಯಾಲಯ ಇವತ್ತು ರಾಷ್ಟ್ರಪತಿ ಇದರಲ್ಲಿ ಕೊಡುವಂತ ವ್ಯಕ್ತಿ ಯಾರಾದ್ರೂ ಇವತ್ತು ಅದು ಸರ್ವೋಚ್ಚ ನ್ಯಾಯಾಲಯದ ಇವತ್ತು ಜಡ್ಜರು. ಇವತ್ತು ಅವರೇ ಸೇಫ್ಟಿ ಇಲ್ಲ ಅಂದ್ರೆ ಇವತ್ತು ದುನಿಯಾದ ಆಮ್ ಜನತದ ಏನು ಇವತ್ತು ಬಾಡಿದೆ ಅಂತದ್ದು ಇವತ್ತು ನಮ್ದೆಲ್ಲರದು ಮನಸ್ಥಿತಿ ಇದೆ. ಆದ್ರಿಂದ ಇವತ್ತು ಇಂಥ ಒಂದು ಮನುವಾದಿಗಳಿಗೆ ಇವತ್ತು ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಒಂದ್ ವೇಳೆ ಇದೇ ತರ ಪದೇ ಪದೇ ಆಗ್ತಾ ಇದ್ದರೆ ಇವತ್ತು ನಾವು ಶಾಂತಿಯುತ ಹೋರಾಟವನ್ನು ಮಾಡಿದ್ದೇವೆ. ಬರಂತ ಸಮಯದಲ್ಲಿ ನಮ್ಮ ಪ್ರಾಣ ಹೋದ್ರೂ ಕೂಡ ಪರವಾಗಿಲ್ಲ, ನಾವು ಏನೇ ಆಗ್ಲಿ ಬೀದಿಗಿಳಿದು ನಮ್ಮ ಪ್ರಾಣ ಹೋದ್ರ ಪರವಾಗಿಲ್ಲ, ನಮಗ್ ಜೈಲಿಗೆ ಹಾಕಿದ್ರ ಪರವಾಗಿಲ್ಲ, ನಾವು ಎಲ್ಲಕ್ಕ ಸಿದ್ಧ ಇದ್ದಕ್ಕಂತ ಮಾತನ್ನೇ ಗೊತ್ತ ತಮಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಸರ್,
ನಾವು ರಾಜ್ಯ ಸರ್ಕಾರ ಇರ್ಲಿ, ಯಾವುದೇ ಕೇಂದ್ರ ಸರ್ಕಾರ ಇರ್ಲಿ, ಇವತ್ತು ಕಾಂಗ್ರೆಸ್ ನಾನು ಬಿಜೆಪಿ ಮಾತಾಡ್ತಾ ಇಲ್ಲ, ಇವತ್ತು ಯಾವುದೇ ಸರ್ಕಾರ ಇರ್ಲಿ, ಇವತ್ತು ಬಡವರ ಪರ, ಇವತ್ತು ಯಾವುದೇ ಒಂದು ದಲಿತರಾಗ್ಲಿ, ಪ್ರತಿ ಒಂದು ಯಾವುದೇ ಬಡ ಕಾಸ್ಟ್ ಅಂದ್ರೆ ಅದರಲ್ಲಿ SC ಒಂದೇ ಇಲ್ಲ, SC ST OBC ಯಾವುದೇ ಸಮಾಜಗಳ ಮೇಲೆ ಅನ್ಯಾಯ ಆದ ಮೇಲೆ ಇವತ್ತು ಪ್ರತಿ ಒಂದು ನಾವು ಇತಿಹಾಸ ನಾವು ಹಿಂದಕ್ಕೂ ಕೂಡ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಮೇಲೆ ಅನ್ಯಾಯ ಆದಾಗ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ. ಆದರೂ ನನ್ನ ಮೇಲೆ ಕೇಸಿದೆ. ಆದ್ದರಿಂದ ಇವತ್ತು ನಾನು ಚಾಹೆ ಕಾಂಗ್ರೆಸ್ ಸರ್ಕಾರ ಇರಲಿ, ಚಾಹೆ ಬಿಜೆಪಿ ಸರ್ಕಾರ ಇರಲಿ, ನಾವು ನಮ್ಮ ಸಮಾಜದ ಮೇಲೆ ಬಂದಾಗ, ನಮ್ಮ ಅಧಿಕಾರಿಗಳ ಮೇಲೆ ಬಂದಾಗ ಅಥವಾ ನಮ್ದು ಧರ್ಮದ ಮೇಲೆ ಬಂದಾಗ ನಾವು ಉಗ್ರ ಹೋರಾಟ ಮಾಡ್ತಕ್ಕಂಥ ಎಚ್ಚರ ಸರ್ಕಾರಕ್ಕೆ.
ಪ್ರತಿಭಟನೆಯನ್ನು ಏಕೆ ಹಮ್ಮಿಕೊಳ್ಳಲಾಗಿದೆ ಅಂದರೆ, ಮೊನ್ನೆ ಮೊನ್ನೆ ಒಂದು 8-10 ದಿವಸಗಳಾಗ ನಮ್ಮ ನ್ಯಾಯಮೂರ್ತಿಗಳು, ಜಸ್ಟಿಸ್ ನ್ಯಾಯಮೂರ್ತಿಗಳು ನಮ್ಮ ಗವಾಯಿ ಸಾಹೇಬರು, ಜಡ್ಜ್ ಸಾಹೇಬರಿಗೆ ಒಬ್ಬ ವಕೀಲ ಅವ ನ್ಯಾಯಾಲಯ ದಂಧೆ ಮಾಡೋಣ, ಅವನ ವಿರುದ್ಧ ನಾವು ಈ ಪ್ರತಿಭಟನೆಯನ್ನು ನಾವು ಮಾಡುತ್ತಿದ್ದೇವೆ. ಬಂಧುಗಳೇ, ಈ ಭಾರತ ದೇಶದಲ್ಲಿ ಸುಮಾರು ಭಾರತ ದೇಶ ಆಜಾದಾಗಿ ಸುಮಾರು 70-80 ವರ್ಷಗಳ ಕಳೆದು ಹೋಯಿತು.
ಆದರೂ ಕೂಡ ನಮ್ಮ ದೀನ ದಲಿತರ ಮೇಲೆ ಅನ್ಯಾಯ ಅತ್ಯಾಚಾರ ನಡೀತಾನೆ ಇವೆ. ಇವರು ಮನುವಾದಿಗಳು, RSS ನವರು, BJP ಇವು ಮನುವಾದಿ ಶಕ್ತಿಗಳು ಪದೇ ಪದೇ ನಮ್ಮ ದಲಿತರ ಮೇಲೆ ಹಲ್ಲೆ ಮಾಡುತ್ತಾ ಬರ್ತಿದ್ದಾರೆ. ಆದರೂ ಕೂಡ ನಾವು ಸಹನ ಶಕ್ತಿಯಿಂದ ನಾವು ತಾಳ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ನಮ್ಮ ಕಾಯ ಸಾಹೇಬರು ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠ ನ್ಯಾಯಾಧೀಶರು.
ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
जीना है तो मरना सीखो, जीना है तो मरना सीखो।